ದೀಪ, ಹೂವ.
ದೀಪ,
ಎರಡು ಸಲ ಯಾವ್ದು ಬಂತು? ಹೂವ ಬಂತಲ್ಲ ಎರಡು ಸಲ. ದೀಪ ಎಷ್ಟು ಸಲ ಬಂತು? ಹಾ, ದೀಪ ಎಷ್ಟು ಸಲ? ಈಗ ಮತ್ತೆ ಹೇಳಿ. ಹೂವ, ದೀಪ, ಹೂವ. ದೀಪ, ಹೂವ, ದೀಪ. ಆ ದೀಪ ಎಷ್ಟು ಸಲ ಬಂತು ಹೇಳ್ರಿ. ದೀಪ ಎಷ್ಟು ಸಲ ಬಂತು? ಹೂವ? ಹೂವ ಒಂದ್ಸಲ ಬಂತಾ? ಆ ದೀಪ, ಹೂವ, ದೀಪ. ಈಗ ಹೇಳ್ರಿ, ಎಷ್ಟು ಸಲ ಬಂತು? ಯಾವ್ದು ಬಂತು ಎರಡು ಸಲ? ದೀಪ ಎರಡು ಸಲ ಬಂತಲ್ಲ. ಗಂಟೆ, ಮೇಣದ ಬತ್ತಿ, ಗಂಟೆ, ಮೇಣದ ಬತ್ತಿ, ಗಂಟೆ. ಯಾವ್ದು ಬಂತು? ಗಂಟೆ ಎರಡು ಸಲ ಬಂತಾ? ಮೇಣದ ಬತ್ತಿ ಎಷ್ಟು ಸಲ ಬಂತು? ಹಾಂ, ಚಪ್ಪಲಿ ತಡ್ರಿ ಅವ್ರಿಗೆ.